ಕಂಬದ ನರಸಿಂಹಸ್ವಾಮಿ ನೂತನ ದೇವಾಲಯ ನಿರ್ಮಾಣಕ್ಕೆ ಚನ್ನರಾಯಪಟ್ಟಣ ತಾಲೂಕು ಎಂ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು. ಶಾಸಕ ಬಾಲಕೃಷ್ಣ, ಮಾಜಿ ಶಾಸಕ ಪುಟ್ಟೇಗೌಡ, ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಪ್ರಥಮ ದರ್ಜೆ ಗುತ್ತಿಗೆದಾರ ತಿಮ್ಮೇಗೌಡ ರಾಯಪ್ಪ, ವಿನೋದ್ ಯುವರಾಜ್, ಮತಿಘಟ್ಟ ದೇವೇಗೌಡ, ದೊಡ್ಡೇರಿ ಶ್ರೀಕಂಠಯ್ಯ, ಕೆಎಸ್ಆರ್ಟಿಸಿ ಕೃಷ್ಣೇಗೌಡ, ಪೊಲೀಸ್ ಧನಂಜಯ್, ಬಾಂಬೆ ಲಕ್ಷ್ಮಣ್, ಕಂಬದ ನರಸಿಂಹಸ್ವಾಮಿ ಜೀರ್ಣೋದ್ಧಾರ ಟ್ರಸ್ಟ್ನ ಅಧ್ಯಕ್ಷ ಎಂಕೆ ಮಂಜೇಗೌಡ, ದೇವಾಲಯ ಸಮಿತಿಯ ಗೌರವ ಸಲಹೆಗಾರ ಎಂಡಿ ಸತ್ಯನಾರಾಯಣ್, ಗೌರವಾಧ್ಯಕ್ಷ ಕೆಂಪಲಕ್ಕೇಗೌಡ, ಉಪಾಧ್ಯಕ್ಷ ಜಗದೀಶ್, ಸೊಳ್ಳಾಪುರ ಬಾಲಕೃಷ್ಣ, ಆರ್ಥಿಕ ಸಲಹೆಗಾರ ಗುತ್ತಿಗೆದಾರ ಕುಮಾರಸ್ವಾಮಿ, ಕಾರ್ಯದರ್ಶಿ ಗೋವಿಂದರಾಜು, ಖಜಾಂಚಿ ಅಶೋಕ್, ಸಹ ಕಾರ್ಯದರ್ಶಿ ಶಿವರಾಮ್, ಸಹ ಖಜಾಂಚಿ ಸೋಮಶೇಖರ್, ನಿರ್ದೇಶಕರಾದ ಕುಮಾರ್, ಮಹೇಂದ್ರ, ಎನ್ಕೆ ಜಗದೀಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸವಿತಾ, ಗ್ರಾಮದ ಮುಖಂಡರಾದ ಚಿಕ್ಕೇಗೌಡ, ದಿನೇಶ್, ಪಾಪೇಗೌಡ, ದೇವರಾಜೇಗೌಡ, ರಮೇಶ್, ಉಮೇಶ್, ರಂಗಸ್ವಾಮಿ, ಲೋಕೇಶ್, ಮಂಜಣ್ಣ, ತಿಮ್ಮಯ್ಯ ಸ್ವಾಮಿ, ಮಂಗಳಮ್ಮ, ದೊಡ್ಡೇರಿ, ನುಗ್ಗಿಹಳ್ಳಿ, ಮತ್ತಿಘಟ್ಟ, ಕಿಕ್ಕೇರಿ, ಸೊಳ್ಳಾಪುರ, ಬೆಂಗಳೂರು ಹಾಗೂ ಬಾಂಬೆಯ ಸಂಘದ ಯುವಕರು, ವಿವಿಧ ಗ್ರಾಮದ ಭಕ್ತರು ಈ ವೇಳೆ ಉಪಸ್ಥಿತರಿದ್ದರು.
ದೇವತಾ ಪ್ರೀತ್ಯರ್ಥಂ ಕಲ್ಲೇಶ್ವರ ಸ್ವಾ ಪ್ರೀತ್ಯರ್ಥಂ ವಿನಃ ಅನುಗ್ರಹ ಸಿದ್ಧ್ಯರ್ಥಂ ಲಿಂಗೇಶ್ವರ ಸ್ವಾಮಿ ಅನುಗ್ರಹ ಸಿದ್ಧ್ಯರ್ಥಂ ಇಷ್ಟದೇವ ಸಹ ಕುಟುಂಬಾನ ಅಭಯ ಅರ್ಥಂ ದುಸ್ವಪ್ನ ದುಶ್ಶಕುನ ದುಷ್ಪೀಡನ ಆಗಾಮಿ ಸೂಚಿತ ದೋಷ ನವಜನಿತ ತಾಪತ್ರಯ ನಾಮನಕ್ಷತ್ರೆ ನಾಮರಾಶಿ ವಶಾತ್ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಭದ್ರಂ ದದಾಮಿಶ್ರಣಯಾವತಾಃ ಸ್ಥಿರೈರಂಗಂ ಸಸ್ಥರಾಭಿಷೇವ ದೇವಯತಂ ಸ್ಥಿರಯಂದ್ರ ಸ್ವಸ್ತಿ ನಃ ಸ್ಥಿರಸ್ತ್ರಾರಕ್ಷೋ ಅರಿಷ್ಟನೇಮಿಃ. ಓಂ ಶಾಂತಿ ಶಾಂತಿ. ವಿಷೇಮ ದೇವ ಸ್ಥಿರಚಂದ್ರೋ ರುದ್ರಶ್ರವಾಃ.
ಸಹಕಾರ ಇರುತ್ತೆ, ಇಲ್ಲ ಅಂತೇನಿಲ್ಲ.
ಆಮೇಲೆ
ಯಾಕೆಂದ್ರೆ ಈಗಾಗಲೇ ಒಂದು 150 ಹೆಚ್ಚು ದೇವಸ್ಥಾನಗಳು ನಡೀತಾ ಇದ್ದಾವೆ. ಯಾಕೆಂದ್ರೆ ಬೆಳಗ್ಗೆ ಎದ್ದು ನಮ್ಗೆ ಫೋನ್ ಹಣ ಎಷ್ಟು ಕೊಡ್ತೀರಾ, ಎಷ್ಟು ಲಕ್ಷ ಕೊಡ್ತೀರಾ, 10-20 ಸಾವಿರ ಇಲ್ಲ, ಈಗೆಲ್ಲ 1 ಲಕ್ಷದ ಮೇಲೆ ಶಾಸಕರಿಗೆ ಕೊಟ್ಟಾರೆ. ಅದೇ ರೀತಿ ಏನ್ ತೊಂದರೆ ಇಲ್ಲ. ಈ ತಾಲೂಕು ಯಾವಾಗಲೂ ಧಾರ್ಮಿಕವಾಗಿ ಈ ಜಿಲ್ಲೆ ಇರ್ಬೋದು, ಹಾಸನಾಂಬ ದೇವಸ್ಥಾನದ ಹಿಡಿದು ಎಲ್ಲ ಕೂಡ ಈ ಒಂದು ಜಿಲ್ಲೆನೇ ಒಂದು ಧಾರ್ಮಿಕವಾಗಿ ದೈವಿಕವಾಗಿರ್ತಕ್ಕಂಥ ಕ್ಷೇತ್ರ. ನಾವು ತಾಲೂಕಿನ ಜನ ಇರ್ಬೋದು, ಎಲ್ಲರೂ ಕೂಡ ಪಕ್ಷಾತೀತವಾಗಿ ಒಟ್ಟಾಗಿ ಎಲ್ಲ ಕಡೆ ಸುಮಾರು 150ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಈಗಾಗಲೇ ದೇವಸ್ಥಾನಗಳು ನಡೀತಾ ಇದೆ. ಯಾಕಂದ್ರೆ ನಮ್ಮ ಹತ್ರ ಬೆಳಗ್ಗೆ ಬರ್ತಾರೆ.
ಕಾಲ ಇವತ್ತು ನಿಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ಕೂಡಿ ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಇವತ್ತು ನಮ್ಮ ಸೊಳ್ಳೆಪುರ ನಮ್ಮ ಬಾಲು ಅವರು ಕೂಡ ಮುಖಂಡರುಗಳು ಬಂದಿದ್ದಾರೆ, ಸೋಮಣ್ಣ ಅವರೆಲ್ಲ ನಮಗೆಲ್ಲ ಸಂಬಂಧ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈಗಾಗಲೇ ಗುತ್ತಿಗೆಯನ್ನ ನಮ್ಮ ತಂಬಿಯವರ ಮಗನಿಗೆ ಇವತ್ತು ನೀಡಿರುವಂತಹ ಒಂದು ಸಂದರ್ಭ. ವಿಶೇಷವಾಗಿ ಅವರು ಕೂಡ ತಂಬಿ ಇವತ್ತು ನಮ್ಗೆ ದೈಹಿಕವಾಗಿಲ್ಲ, ಇದು ನೂರಾರು ದೇವಾಲಯಗಳನ್ನ ನಿರ್ಮಾಣ ಮಾಡಿದಂಥವ್ರು. ಅವ್ರ ಮಗನು ಕೂಡ ಆ ದಾರಿನಲ್ಲಿ ನಡೀತಿದ್ದಾನೆ. ಅವನಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಅಂತ ಯುವಕರಿಗೆ ಪ್ರೋತ್ಸಾಹಿಸುವಂಥದ್ದು ಕೂಡ ನಮ್ಮೆಲ್ಲರ ಜವಾಬ್ದಾರಿ ಕರ್ತವ್ಯ. ಅವ್ರಿಗೇನು ಹಣ ಕೊಟ್ಬಿಟ್ರೆ ಸಕಾಲಕ್ಕೆ ಕಟ್ತಾನೆ, ಅದರಲ್ಲೇ ಎರಡು ಮಾತೇ ಇಲ್ಲ. ಹಣ ಕೊಡದವರೇ ತೊಲೆ ಎಲ್ಲಿರು ತಲೆ ಇರ್ತದೆ, ಏನ್ ಹೇಳಿ, ಆ ತೊಲೆ ಎಲ್ಲಿರು ತಲೆ ಇರ್ತದೆ, ಮುಂದಕ್ಕೊಂದು ಹೆಜ್ಜೆನೂ ಮುಂದೂಡಕ್ ಆಗಲ್ಲ, ಯಾಕಂದ್ರೆ ಅವನು ಬಂಡವಾಳ ಹಾಕ್ಬೇಕಲ್ಲ. ಅದರಿಂದ ಇಲ್ಲೇನು 1 ಕೋಟಿಗೆ ಕೊರತಿಲ್ಲ. ಇಲ್ಲಿ ವೇದಿಕೆ ಮೇಲೆ ನಮ್ಗಳನ್ನ ಹೊರತುಪಡಿಸಿ ಒಂದ್ 2-3 ಜನ ಇರುತ್ತೆ. ಮಂಜಣ್ಣ ಏನೋ ಕರೆದಿದ್ದೀವಿ, ಎಲ್ಲ ಒಗ್ಗಟ್ಟಾಗಿ ಹಾಕ್ಬೇಕು ಅಂದ್ರೆ ಎರಡೆರಡು ಸಲ ಹೇಳಿದ್ರು ಅಂದ್ರೆ ಕೊಡ್ಬೇಕು ಅಂತ ಲೆಕ್ಕ.